ಇದೇ ಮರದಡೆ ಹೇಮಾವತಿ ನೀರನ್ನು ತರೋದಕ್ಕೆ.
ಎಲ್ಲರೂ ಹೇಮಾವತಿ ಎಕ್ಸ್ಪ್ರೆಸ್ ಕೆನಾಲ್ ವಿರೋಧಿ ಹೋರಾಟ ಸಮಿತಿಯ ಬ್ಯಾನರ್ ಹಿಂಭಾಗಕ್ಕೆ ಬರ್ಬೇಕು. ಎಲ್ಲರೂ ಕೂಡ ಎಲ್ಲ ಬ್ಯಾನರ್ಗಳು ಅದ್ರ ಹಿಂಭಾಗ ಇರಬೇಕು. ದಯವಿಟ್ಟು ಎಲ್ಲರೂ ಹಿಂದೆ ಹಿಂದೆ ಬನ್ನಿ ರೈತ ಸಂಘಟನೆಯವರು.
ಬಹಳ ಅನ್ಯಾಯವಾಗುವಂತ ಚಾನಲ್ ಇದು. ಹೀಗಾಗಿ ಇದಕ್ಕೆಲ್ಲರೂ ಕೂಡ ವಿರೋಧ ಮಾಡಬೇಕು. ಪ್ರತಿಯೊಬ್ಬರು ಕೂಡ ರೈತರುಗಳು ಕೂಡ ಬಂದು ಎಲ್ಲ ಭಾಗದ ತುಮಕೂರು ಜಿಲ್ಲೆ ಎಲ್ಲ ಗ್ರಾಮಗಳ ಭಕ್ತರು ಕೂಡ ಬಂದು, ರೈತರು ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ತೊಡಗಬೇಕು. ಯಾಕೆಂದ್ರೆ ಇದು ತುಮಕೂರಿಗೆ ಆಗ್ತಾ ಇರುವಂತ ಒಂದು ಅನ್ಯಾಯ. ಆ ಇಪ್ಪತ್ನಾಲ್ಕು ಟಿ ಎಂ ಸಿ ನೀರಲ್ಲಿ ಇವತ್ತರೆಗೂ ಕೂಡ ನಾವು ಅಷ್ಟೊಂದು ನೀರನ್ನ ಪಡ್ಕೊಳಕ್ಕಾಗಿಲ್ಲ. ಎಷ್ಟೋ ಗ್ರಾಮಗಳಿಗೆ ಕುಡಿಯೋ ನೀರನ್ನ ಕೊಡಕ್ಕಾಗಿಲ್ಲ, ಹಾಗೂ ಎಷ್ಟೋ ಹಳ್ಳಿಗಳಿಗೆ ವ್ಯವಸಾಯಕ್ಕೆ ನೀರನ್ನು ಒಣಗಿಸೋಕ್ಕಾಗಿಲ್ಲ. ಇವತ್ತು ಎಷ್ಟೋ ಗ್ರಾಮಗಳನ್ನು ನಾವು ಪಾದಯಾತ್ರೆ ಮಾಡಿ ನೋಡಿದ್ದೀವಿ. ಅಲ್ಲಿ ಸಾಕಷ್ಟು ಬೋರ್ಗಳು ನಿಂತು ಹೋಗ್ತಿದ್ದಾವೆ, ಸಾಕಷ್ಟು ತೋಟಗಳು ಒಣಗಿ ಹೋಗಿದ್ದಾವೆ. ನಮ್ಮ ಜಿಲ್ಲೆಗೆ ನೀರಿಲ್ಲದೆ ಇರೋ ಕಾರಣ ನಮ್ಮ ಜಿಲ್ಲೆಯಲ್ಲಿ ಕೂಡ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಅಂತ ತಗ್ಗಿನ ಪ್ರದೇಶದಲ್ಲಿ ಚಾನಲ್ ಅನ್ನ ಮಾಡಿ ಬೇರೊಂದು ಜಿಲ್ಲೆಗೆ ನೀರನ್ನು ಒಯ್ಯೋದು ಎಷ್ಟು ಸರಿ? ಅವರು ಕೂಡ ರೈತರೇ, ಆದ್ರೆ ಶಿವಣ್ಣ ಹೇಳ್ದಂಗೆ ಕ್ಯಾನಲ್ ಮೂಲಕನೇ ತಗೊಂಡೋಗ್ಲಿ. ಏನ್ ಕುಣಿಗಲ್ ಮೂಲಕ ಏನ್ ಚಾನಲ್ ಇದೆ ಅದೇ ಚಾನಲ್ ಮೂಲಕ ನೀರು ತಗೊಂಡೋಗ್ಲಿ, ನಮಗೆ ತೊಂದರೆ ಇಲ್ಲ, ಅಭ್ಯಂತರ ಇಲ್ಲ.
ಹಾಗಾಗಿ ನಮಗೆ ಬರ್ತಾರ ನೀರನ್ನ ತುಮಕೂರು ಜಿಲ್ಲೆಗೆ ಬರ್ದಂಗ್ ಮಾಡಿ ಮತ್ತೊಂದು ಜಿಲ್ಲೆಗೆ ನೀರನ್ನ ಒಯ್ಯೋದಿದು ಒಳ್ಳೆಯದಲ್ಲ. ಇವೆಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡು ಇದನ್ನ ವಿರೋಧಿಸಬೇಕು. ಆಗಿರುವ ಚಾನಲ್ ಅನ್ನ ಮುಚ್ಚುವಂತಹ ಕಾರ್ಯದಲ್ಲಿ ನೀವೆಲ್ಲ ತೊಡಕೊಳ್ಬೇಕು.
ಎಲ್ಲರಿಗೂ ನೋವು ತಂದಿದೆ. ಹೇಮಾವತಿ ನೀರು ಇವತ್ತು ಎಕ್ಸ್ಪ್ರೆಸ್ ಲಿಂಕ್ ಕೆನಲ್ ಮುಖಾಂತರವಾಗಿ ಹೋಗುವಂತದ್ದು ಎಷ್ಟು ನೋವು ತಂದಿದೆ ಅಂತ ಹೇಳಿದ್ರೆ, ಕೆಲವಾರು ವರ್ಷಗಳಲ್ಲಿ ನಾವೆಲ್ಲ ನೋಡ್ತಾ ಇದೀವಿ. ಮೊನ್ನೆ ಕಳೆದ ವರ್ಷ ನಲವತ್ತೆರಡು ಡಿಗ್ರಿವರೆಗೂ ಉಷ್ಣಾಂಶ ಹೋಗಿತ್ತು. ಹದಿನೈದು ದಿವಸ ಏನಾದ್ರೂ ಮಳೆ ಬರದೆ ಹೋಗಿದ್ರೆ ಎಷ್ಟೋ ತೋಟಗಳು ಹೊರಗೆ ಹೋಗ್ತಾ ಇತ್ತು. ಈಗಾಗಲೇ ಎಷ್ಟೋ ಬೋರ್ವೆಲ್ಗಳು ಹೋಗಿದೆ. ಒಂದೊಂದು ತಾಲೂಕಲ್ಲಿ ಐದುನೂರಕ್ಕಿಂತ ಬೋರ್ವೆಲ್ ಕೊಡದಂತದ್ದು ನೋಡಿದ್ದೇವೆ. ನಮ್ಮ ಕೊರಟಗೆರೆ ಅಥವಾ ಪಕ್ಕದಲ್ಲಿರ್ತಕ್ಕಂಥ ಒಬ್ಬ ರೈತ ಹನ್ನೆರಡು ಬೋರ್ವೆಲ್ ಅನ್ನು ಕೊರೆದು ತೋಟ ಉಳಿಸಿಕೊಳ್ಳಲಿಕ್ಕೆ ಸಾಲ ಮಾಡಿ ಒಂದು ಎರಡು ತಿಂಗಳ ಹಿಂದೆ ನೇಣಿಗೆ ಶರಣ ಆಗಿದ್ದನ್ನ ನೋಡಿದ್ವಿ ನಾವು. ಇಂಥ ಸಂದರ್ಭದಲ್ಲಿ ನೀರಿನ ಕೊರತೆ ಇದ್ದಾಗ, ನಮ್ಮ ಜಿಲ್ಲೆಗೆ ನೀರಿನ ತೊಂದರೆ ಇದ್ದಾಗ, ರೈತರ ಹತಾಪೆಯಿಂದ ಇರುವಾಗ, ಕುಡಿಯುವ ನೀರಿಗೂ ಸಮಸ್ಯೆ ಆದಾಗ, ನಮ್ಮ ಜಿಲ್ಲೆಗೆ ಅಲಾಟ್ ಆಗಿರುವಂತ ಇಪ್ಪತ್ನಾಲ್ಕು ಟಿ ಎಂ ಸಿಯಲ್ಲಿ ಮತ್ತಿನ್ನೊಂದು ಜಿಲ್ಲೆ ಕೊಡುವಂತದ್ದಿದೆಯಲ್ಲ, ನಮ್ಮ ಜಿಲ್ಲೆಗೆ ಮಾಡತಕ್ಕಂಥ ದೊಡ್ಡ ಮೋಸ ಇದು ಸರ್ಕಾರ. ಅದಕ್ಕೆ ನಾವೆಲ್ಲರೂ ಪ್ರತಿಯೊಬ್ಬರು ಇವತ್ತು ಎಲ್ಲ ಪರಮ ಪೂಜ್ಯರಾಗಿರ್ಬೋದು, ಎಲ್ಲ ರಾಜಕೀಯ ಮುಖಂಡರಾಗಿರ್ಬೋದು, ರೈತ ಸಂಘದ ಆಗಿರ್ಬೋದು, ಕನ್ನಡ ಪರ ಸಂಘಟನೆ ಆಗಿರ್ಬೋದು, ಎಲ್ಲರೂ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಹೇಮಾವತಿ ನೀರು ನಮ್ಮ ಜಿಲ್ಲೆಗೆ ಏನ್ ನೀರಿದೆ ಆ ನೀರನ್ನ ಇಪ್ಪತ್ನಾಲ್ಕು ಟಿ ಎಂ ಸಿ ಕೊಟ್ಟು ಬೇಕಾದ್ರೆ ಉಳಿದ ನೀರನ್ನ ತೆಗೆದುಕೊಂಡು ಹೋಗ್ಲಿ. ಅದಕ್ಕೆಲ್ಲರೂ ನಮ್ಮ ಅಭ್ಯಂತರ ಇಲ್ಲ. ಇಲ್ಲಿವರೆಗೆ ಇಪ್ಪತ್ನಾಲ್ಕು ಟಿ ಎಂ ಸಿ ನಮ್ಗೆ ಬಂದಿಲ್ಲ, ಹದಿನೈದು ಹದಿನಾರು ಟಿ ಎಂ ಸಿ ಮಾತ್ರ ಬರ್ತಾ ಇದೆ. ಅಂಥದ್ರಲ್ಲಿ ಮತ್ತೆ ನೀರನ್ನು ತೆಗೆದುಕೊಳ್ಳುವಂಥದ್ದು ಎಲ್ಲರಿಗೂ ನೋವನ್ನು ತರುವಂತದ್ದು. ಏನಾದ್ರೂ ಒಂದ್ ವೇಳೆ ಇದನ್ನು ಆಗ್ಲಿಕ್ಕೆ ಯೋಜನೆ ಬಿಟ್ರೆ ಈಗೇನು ನೀರು ಬರ್ತಾ ಇದೆಯಲ್ಲ ಅದರ ಅರ್ಧ ಭಾಗವೂ ಸಹಿತ ನೀರು ಬರೋದಿಲ್ಲ. ಗುಬ್ಬಿ ತಾಲೂಕು ಇವತ್ತೇನು ತೋಟ ಮಾಡಿಕೊಂಡು ಒಳ್ಳೆ ಚೆನ್ನಾಗಿ ಅಂತರ್ಜಲ ಅಭಿವೃದ್ಧಿಯಾಗಿ ತೋಟಗಳೆಲ್ಲ ತೋಟ ಒಣಗುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ತುಮಕೂರು ನಗರಕ್ಕೆ ನೀರು ಏನ್ ಸಿಗುತ್ತೆ, ನೀರಿಲ್ಲಾರ್ದ ಹಾಹಾಕಾರವಾಗುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದಕ್ಕೆ ನಾವೆಲ್ಲ ಇವತ್ತು ಎಲ್ಲ ಸದ್ಭಕ್ತರು ಇವತ್ತು ಬಂದ್ಗೆ ಎಲ್ಲರೂ ಸಹಕರಿಸಿ, ಇವತ್ತು ಬರೀ ತುಮಕೂರು ನಗರ ಅಷ್ಟೇ ಅಲ್ಲ, ಕೊರಟಗೆರೆ, ಮಧುಗಿರಿ, ಗುಬ್ಬಿ ಹಲವಾರು ಎಲ್ಲ ಜಿಲ್ಲೆಗಳಲ್ಲಿ ಬಂದನ್ನ ಆಚರಣೆ ಮಾಡತಕ್ಕಂಥದ್ದನ್ನ ಎಲ್ಲರೂ ಅತ್ಯಂತ ಸ್ವಾಗತಿಸಿದ್ದಾರೆ. ಅದಕ್ಕೆ ಹೇಮಾವತಿ ನೀರನ್ನ ನಮಗೆ ಉಳಿಸಿಕೊಡಿ ಅನ್ನುವಂಥದ್ದನ್ನ ಸರ್ಕಾರಕ್ಕೆ ಆಗ್ರಹ ಮಾಡಿಕೊಡ್ತಾ ಇಲ್ಲಿರ್ತಕ್ಕಂಥ ಎಲ್ಲ ಸದ್ಭಕ್ತರ ಪರವಾಗಿ ನಮಗೆ ನಮ್ಮ ಹೇಮಾವತಿ ನೀರನ್ನ ಉಳಿಸಿಕೊಡ್ಬೇಕು ಅನ್ನುವಂತ ಒಂದು ವಿನಂತಿಯನ್ನ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಮಾಡಿಕೊಳ್ತೇವೆ.
ಜಿಲ್ಲಾಧಿಕಾರಿಗಳು ಪತ್ರವನ್ನ ಸ್ವೀಕಾರ ಮಾಡಿದ್ದಾರೆ.